ಬೆಳಗಾವಿ ಜಿಲ್ಲೆ ಕಾಗವಾಡ ತಾಲೂಕಿನ ಐನಾಪೂರ ಪಟ್ಟಣದ ಶ್ರೀ ಕರೆಸಿದ್ದೇಶ್ವರ ದೇವಸ್ಥಾನದ ಸೇವಾ ಸಮಿತಿಯ ಸಂಯೋಗದಲ್ಲಿ ನಡೆಯುತ್ತಿರುವ ಶ್ರೀ ಕರೆಸಿದ್ದೇಶ್ವರ ದೇವಸ್ಥಾನದ ಪೌಳಿ ಹಾಗೂ ವಾಸ್ತುಶಾಂತಿ ಸತ್ಯ ಸಿದ್ದರ ಭವ್ಯ ಪಲ್ಲಕ್ಕಿ ಭೇಟಿ ಮತ್ತು ಲಕ್ಷದೀಪೋತ್ಸವ ಕಾರ್ಯಕ್ರಮಕ್ಕೆ ಲಕ್ಷಾಂತರ ಭಕ್ತ ಸಾಗರವೇ ಹರಿದು ಬಂದಿದೆ. ಐನಾಪುರ ಪಟ್ಟಣದಲ್ಲಿ ನಡೆಯುತ್ತಿರುವ ಶ್ರೀ ಕರೆಸಿದ್ದೇಶ್ವರ ದೇವಸ್ಥಾನದ ಕಾರ್ಯಕ್ರಮಕ್ಕೆ ಸಮಸ್ತ ನಾಗರಿಕರು ಜಾತಿ ಮತ ಪಂಥ ಭೇದ ಭಾವನೆಗಳು ಮರೆತು ಶ್ರೀ ಕೇರಿಸಿದ್ದೇಶ್ವರ ಈ 3 ದಿನದ ಜಾತ್ರೆಯ ಸಂಭ್ರಮದಲ್ಲಿ ಮೊದಲನೇ ದಿನ ಭಂಡಾರದಲ್ಲಿ ಮಿಂದೆದ್ದ ಜನ ಹಾಗೂ ಭವ್ಯ ಪಲ್ಲಕ್ಕಿಗಳ ಭೇಟಿ ಕಾರ್ಯಕ್ರಮ ನೋಡುವುದಕ್ಕೆ ಎರಡು ಕಣ್ಣುಗಳು ಸಾಕಾಗುವುದಿಲ್ಲ. ಅಷ್ಟೊಂದು ಭಂಡಾರ ಬಂಗಾರದಂತೆ ಆಕಾಶದ ಎತ್ತರಕ್ಕೆ ಕಾಣುತ್ತಿತ್ತು. ಎರಡನೆಯ ದಿನ ವಿವಿಧ ಹತ್ತಾರು ಹೆಸರಾಂತ ಸ್ವಾಮೀಜಿಗಳ ಆಶೀರ್ವಚನ ಹಾಗೂ ಲಕ್ಷ ದೀಪೋತ್ಸವ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಶ್ರೀ ಕರಿಸಿದ್ದೇಶ್ವರ ಜಾತ್ರೆ ಕಾರ್ಯಕ್ರಮದಲ್ಲಿ ಐನಾಪುರದ ಪಟ್ಟಣ ಜನರು ಹಾಗೂ ಸುತ್ತಮುತ್ತಲಿನ ಹಳ್ಳಿಯ ಜನರು ಈ ಲಕ್ಷದೀಪೋತ್ಸವ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು.
ಶ್ರೀ ಶ್ರೀ ಸಿದ್ಧಯೋಗಿ ಅಮರೇಶ್ವರ ಮಹಾರಾಜರು ಸಿದ್ಧಶ್ರೀ ಸಂಸ್ಥಾಪಕ ಹಾಗೂ ಅಧ್ಯಕ್ಷರು ಮತ್ತು ಶುದ್ಧಾಶ್ರಮದ ಕುಲಗುಂಡದ ಪೂಜ್ಯರಿಗೆ ಶುದ್ಧ ಯೋಗಿ ಪ್ರಶಸ್ತಿ ಪುರಸ್ಕಾರ ನೀಡಿ ಗೌರವಿಸಿದ್ದರು. ಈ ಕಾರ್ಯಕ್ರಮದಲ್ಲಿ ಊಟದ ವ್ಯವಸ್ಥೆ ಹಾಗೂ ಹಲವಾರು ಭಕ್ತಾದಿಗಳ ದವಸ ಧಾನ್ಯಗಳ ಕಾಣಿಕೆ ಹಾಗೂ ಧನಸಹಾಯದ ರೂಪದಲ್ಲಿ ಹರಿದು ಬತ್ತು.